ಆತ್ಮೀಯ ರೈತ ಬಂದವರೇ ನಮಸ್ಕಾರ. ನಾನು ನಿಮ್ಮ ರೇಷ್ಮೆ ಸಿರಿ ವಿಜಯ್ ಮಾತಾಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ತೋಟ ಬಂದು ನಮ್ಮದೇ ಇದು. ಸೊ ಇದಕ್ಕೆ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನ ಭೂಮಿ ಕೊಟ್ಟಿದ್ದೀವಿ ಮತ್ತು ಒಂದ್ಸರಿ ಸ್ಪ್ರೇ ಮಾಡಿದ್ದೀವಿ, ಇನ್ನೇನು ಕೊಟ್ಟಿಲ್ಲ ಇದಕ್ಕೆ. ಸೊ ಇಷ್ಟಿನಿಂದ ನಾವು ಸ್ವಲ್ಪ ಬೇಸಿಗೆ ಕಾರಣ ಸ್ವಲ್ಪ ಎಲ್ಲ ಕಡೆಯೂ ಸ್ವಲ್ಪ ನೀರಿನ ಅಭಾವ ಇರೋದ್ರಿಂದ ಸ್ವಲ್ಪ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನು ಬಳಕೆ ಮಾಡಲು ಆಗ್ತಿರಲಿಲ್ಲ. ಕಾರಣ ನೀರಿನ ಅಭಾವ ಐತೆ ಎಲ್ಲ ಕಡೆಯೂ. ಸೊ ಇತ್ತೀಚೆಗೆ ಮಳೆ ಬೀಳ್ತಾ ಇದೆ. ಸೊ ಎಲ್ಲ ಕಡೆ ಈಗ ಮತ್ತೆ ಎಲ್ಲ ಕಡೆ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನ ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಯಾವ ಥರ ಒಂದು ಕ್ವಾಲಿಟಿ ಬಂದಿದೆ, ಯಾವ ಥರ ಒಂದು ಇಳುವರಿ ಬಂದಿದೆ. ಸೊ ಎಲ್ಲ ರೈತ ಬಂದವರಿಗೆ ತಿಳಿಪಡಿಸೋದೇನೆಂದರೆ ಅತಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಇಳುವರಿನ ಪಡೆದುಕೊಳ್ಳೋದು ಹೇಗೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಯಾವ ಥರ ಒಂದು ಹೈಟ್ ಬಂದಿದೆ. ಈಗ ಆ ಕಡೆಯಿಂದ ಕಟಾವು ಮಾಡ್ತಾ ಇದ್ದೀವಿ. ಹುಳು ಐದು ಬಿಟ್ಟು ಆರಲ್ಲಿದೆ. ಸೊ ಹುಳು ಯಾವ ಥರ ಹಣ್ಣಾಗಿದೆ ಅಂದ್ಬಿಟ್ಟು ನಿಮಗೆ ಒಂದು ವೀಡಿಯೋ ಮುಖಾಂತರ ನಾನು ತೋರಿಸ್ತೀನಿ. ವಿಡಿಯೋದ ಒಂದು ಹುಳುದ ಒಂದು ಹಣ್ಣಾಗಿದಾಗ ಒಂದು ವೀಡಿಯೋ ಮಾಡ್ತೀನಿ. ಸೊ ನಾವು ಸಿ ಬಿ ಗೋಲ್ಡ್ ಮೇಯ್ಸೋದು. ಸೊ ನೋಡಿ, ಎಲ್ಲ ಕಡೆನೂ ಈಗ ಮತ್ತೆ ಕೊರಿಯರ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲ ಕಡೆನೂ ಕೊರಿಯರ್ ಹೋಗ್ತಾ ಇದೆ. ಸೊ ಆದಷ್ಟು ರೈತರು, ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಯಾವ್ದು ಕಡಿಮೆ ವೆಚ್ಚದಲ್ಲಿ ಇದೆ, ಯಾವುದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯೋ ಅದು ಯೂಸ್ ಮಾಡಿ. ನಾನು ಹೇಳ್ತಾ ಇರೋದು ಅದು ಆದಷ್ಟು ರಾಸಾಯನಿಕ ಗೊಬ್ಬರಗಳನ್ನ ಕಡಿಮೆ ಮಾಡ್ತಾ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ ಯಾವ ಥರ ಒಂದು ಕ್ವಾಲಿಟಿ ಬಂದಿದೆ, ಯಾವ ಥರ ಒಂದು ಇಳುವರಿ ಬಂದಿದೆ ನೀವೇ ನೋಡ್ತಾ ಇದ್ದೀರಾ. ಸೊ ನಾವು ಆ ಕಡೆಯಿಂದ ಕಟಾವು ಮಾಡಿದ್ದೀವಿ. ಸೊ ಎಲ್ಲ ಕಡೆಯೂ ಕೊರಿಯರ್ ಮಾಡ್ತಾ ಇದ್ದೀವಿ. ಬೆಲೆನೂ ಅಷ್ಟೇ ಜಾಸ್ತಿ ಏನಿಲ್ಲ. ಅತಿ ಈಗ ನೀವು ಕ ರಾಸಾಯನಿಕ ಗೊಬ್ಬರ ಏನು ಕೊಡ್ತೀರ ಅದಕ್ಕಿಂತ ತುಂಬ ಕಡಿಮೆ ಇದೆ. ಸೊ ಸ್ಪ್ರೇ ಐಟಮು ಬರುತ್ತೆ, ಭೂಮಿ ಐಟಮು ಬರುತ್ತೆ. ನೋಡಿ ಈ ಥರ ಬಂದಿದೆ. ಈಗ ಕೆಲವು ಕೆಲವು ತೋಟಕ್ಕೆ ನಾವು ಸ್ಪ್ರೇ ಮಾಡೋಕ್ಕಾಗಲ್ಲ ಸರ್, ಭೂಮಿಗೆ ಕೊಡ್ತೀನಿ ಅಂದ್ರೆ ಭೂಮಿಗೆ ಕೊಡಿ, ಸೊ ತೊಂದರೆ ಇಲ್ಲ. ಯಾವುದೋ ಯಾವುದಾದ್ರೂ ಓಕೆ, ತೊಂದರೆ ಇಲ್ಲ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಏನೇ ರೇಷ್ಮೆಗೆ ಸಂಬಂಧಪಟ್ಟ ಏನೇ ಮಾಹಿತಿ ಬೇಕಾದರೂ ಕರೆ ಮಾಡಿ. ಸೊ ನೋಡಿ ಸ್ನೇಹಿತರೆ, ಇದೆಲ್ಲ ಕಟಾವು ಮಾಡ್ಕೊಂಡು ಬಂದಿದ್ದೀವಿ. ಹುಳು ಐದು ಬಿಟ್ಟು ಆರಲ್ಲಿದೆ, ನೋಡ್ತಾ ಇದ್ದೀರಾ. ಸೊ ತುಂಬ ಕ್ವಾಲಿಟಿ ಇದೆ. ಸೊ ನೋಡಿಸ್ತೀನಿ ನೋಡಿ ಸ್ನೇಹಿತರೆ, ಯಾವ ಥರ ಒಂದು ನೋಡಿ, ತುಂಬ ಕ್ವಾಲಿಟಿ ಬಂದಿದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ.